ಇನ್‌ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಶುಕ್ರವಾರದಿಂದ ಅಂದರೆ ಡಿಸೆಂಬರ್ 20ರಿಂದ 29ರವರೆಗೆ 10 ದಿನಗಳ ಕಾಲ ತಮಿಳು ಪುಸ್ತಕೋತ್ಸವ ನಡೆಯಲಿದೆ. ಸಮಾರಂಭವನ್ನು ಇಸ್ರೋ ಮಾಜಿ ಅಧ್ಯಕ್ಷ, ಬಾಹ್ಯಾಕಾಶ ವಿಜ್ಞಾನಿ ಡಾಕ್ಟರ್ ಕೆ ಶಿವನ್ ಅವರು ಉದ್ಘಾಟಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಬೆಂಗಳೂರು ಕುಡಿಯುವ ನೀರು ಮತ್ತು ಒಳಚರಂಡಿ ಮಂಡಳಿ ಅಧ್ಯಕ್ಷ ಡಾಕ್ಟರ್ ವಿ ರಾಮಪ್ರಸಾದ್ ಐಎಎಸ್ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಭಾರತ್ ಪೆನ್ ಫ್ರಂಟ್ ಅಸೋಸಿಯೇಷನ್ನ ಅಧ್ಯಕ್ಷ ಎಂ ಕರುಣ್, ತಿರುವನಂತಪುರಂ ತಮಿಳು ಸಂಘದ ಪ್ರಧಾನ ಕಾರ್ಯದರ್ಶಿ ಎಸ್ ಮುರುಗನ್, ಮೀಸಲ್ ಕಸ್ಟಮ್ಸ್ ಹೆಚ್ಚುವರಿ ನಿರ್ದೇಶಕ ಕಂ ವಿಕೆ ಹರ್ಷವರ್ಧನ್, ವಾಸನ್ ಕಣ್ಣಿನ ಆಸ್ಪತ್ರೆಯ ಸುಂದರ ಮುರುಗೇಶನ್, ಮಾಣಿಕ ವಾಸಕಂ ಉದ್ಯಮಿ ಆರ್ ಧನವೃದ್ಧಿ, ಕ್ರೆಡಿಟ್ ಕೋ ಆಪರೇಟಿವ್ ಬ್ಯಾಂಕ್ ಸಂಸ್ಥಾಪಕರಾದ ಶ್ರೀ ಸುಂದರವೇಲು ದುರೈ, ಮಾತೃಭಾಷಾ ಒಕ್ಕೂಟದ ಸಂಯೋಜಕರಾದ ಎಸ್ ಟಿ ಕುಮಾರ್ ಮೊದಲಾದವರು ಉಪಸ್ಥಿತರಿದ್ದರು.
தமிழ் புத்தக திருவிழா என்றாலும் இதில் வந்து கன்னடா புக்ஸு, ஆங்கில புத்தகங்கள், இது மாதிரி வந்து நிறைய புத்தகங்கள் நிறைய அவங்க டிஸ்பிளே பண்ணுறாங்க. பொதுவாக புத்தகங்கள் வந்து என்னன்னாக்கா வந்து இது வந்து ஒரு சொசைட்டல் இன்டகிரேஷன் அப்படி பண்ணக்கூடிய ஒரு முக்கியமான ஒரு அம்சமாகும். இதில் வந்து இது என்னன்னாக்கா வந்து புத்தகம் எழுதுறது ஒரு இடத்துல இருக்கும், ஆனால் அது உபயோகப்படுத்துறது என்ன ஒரு இடத்துல இருக்கும். இது மாதிரி வந்து புத்தகங்களுடைய உபயோகங்கள், அந்த உபயோகங்கள்னாக்கா வந்து அது ஒரு இடத்துலேருந்து இன்னொரு இடத்துக்கு அது அது அதை வாசித்து அந்த வாசகர்கள் வந்து பயன்படுவார்கள். இந்த புத்தகங்கள் வந்து பல தரப்பட்ட புத்தகங்களாக இருக்கும். கதை, இலக்கியம், கலாச்சாரம், கவிதை, விஞ்ஞானம், தொழில்நுட்பம், கட்டுரை, இது மாதிரி பலதரப்பட்ட இதாக இருக்கும். இது மட்டுமின்றி இந்த புத்தகங்கள் வந்து ஒரு ரீஜனில் மட்டும் யூஸ் பண்ண ஆகாது. இது உலகம் முழுவதும் ஒரு புத்தகம் எழுதியால் அது ஒரு உலகம் முழுவதும் இந்த புத்தகம் வந்து வாசிக்கப்படும்.
ಇವತ್ತು ಬೆಂಗಳೂರು ನಗರದಲ್ಲಿ ನಾವು ಮೂರನೇ ತಮಿಳ್ ಪುಸ್ತಕ ತಿರುವಿಳಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಕೇವಲ ತಮಿಳ್ ಪುಸ್ತಕ ಮಾತ್ರ ಅಲ್ಲದೆ ಕನ್ನಡ ಪುಸ್ತಕವನ್ನು ಕೂಡ ಇಡಲಾಗಿದೆ. ಯಾಕೆಂದರೆ ಕರ್ನಾಟಕ ಮತ್ತು ತಮಿಳುನಾಡು ಮಧ್ಯದಲ್ಲಿ ಇರುವಂತಹ ಒಂದು ಬಾಂಧವ್ಯ ಏನಿದೆ, ಅದು ತಾಯಿ ಮಕ್ಕಳು ಇರುವಂಥ ಒಂದು ಬಾಂಧವ್ಯ. ಅದೇ ಥರ ನಮ್ಮ ಭಾಷೆ ಏನಿದೆ, ತಮಿಳ್ ಆಗಲಿ ಅಥವಾ ಕನ್ನಡ ಆಗಲಿ, ಎರಡೂ ಕೂಡ ದ್ರಾವಿಡ ಭಾಷೆ ಇರೋದ್ರಿಂದ ನಾವೆಲ್ಲರೂ ಕೂಡ ಒಂದೇ ತಾಯಿನ ಮಕ್ಕಳಂತ ಭಾವಿಸಿ ನಾವು ಕನ್ನಡ ಪುಸ್ತಕದ ಜೊತೆಗೆ ತಮಿಳ್ ಪುಸ್ತಕವು ಜೊತೆಗೆ ಈ ತಿರುವಿಳಾವನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಲ್ಲಿರುವಂತಹ ಪುಸ್ತಕಗಳನ್ನು ಪಡೆದು ತಮ್ಮ ಮಕ್ಕಳಿಗೆ ನಮ್ಮ ಮಾತೃಭಾಷೆಯಾಗಿರುವಂತಹ ತಮಿಳಾಗಲಿ ಕನ್ನಡ ಆಗಲಿ ಬೆಳೆಸಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀನಿ. ದೊಡ್ಡ ಸಂಖ್ಯೆಯಲ್ಲಿ ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು, ತಮ್ಮ ಮಕ್ಕಳಿಗೆ ನಮ್ಮ ಮಾತೃಭಾಷೆಯನ್ನು ಕಲಿಸ್ಬೇಕಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ. ಧನ್ಯವಾದಗಳು.